ಪ್ರತಿ ಕ್ಷಣನೂ Ambareesh ನೆನಪಾಗ್ತಾರೆ. ಅದರೊಳಗಾಗು ನವೆಂಬರ್ ಮಾಹೆ ಬಂತು ಅಂದರೆ ಕನ್ನಡ ಮಾಹೆ. ಕನ್ನಡ ಮಾಹೆಯಲ್ಲಿ 6 ವರ್ಷದ ಹಿಂದೆ 25ನೇ ತಾರೀಕು ನಾವು ಜನರಲ್ ಬಾಡಿ ಮೀಟಿಂಗ್ಗೆ ಕರೆದಂಥ ಸಂದರ್ಭದಲ್ಲಿ 24ನೇ ತಾರೀಕು ಅವರು ದೇಹತ್ಯಾಗ ಮಾಡಿದ್ರು. ಅದು ಮರೆಯೋಕ್ಕಾಗದಲ್ಲಿರುವಂಥ ಒಂದು ದುರ್ದಿವಸ. ಆದರೆ ಇತ್ತೀಚಿನ ಒಂದು ಬೆಳವಣಿಗೆ ನೋಡಿದಾಗ ಈ 6 ವರ್ಷದಲ್ಲಾಗಿರೋ ಬದಲಾವಣೆ ಏನು ಅಂದರೆ, ಒಂದು ವಿಷಯ, 12ನೇ ತಾರೀಕು ಅಭಿಷೇಕ್ರವರ ಚಿರಂಜೀವಿ ಬಂದಿದ್ದಾರೆ. ಮರಿ ರೆಬಲ್ ಸ್ಟಾರ್ ಬಂದವರೇ 12ನೇ ತಾರೀಕು. ಅವರ ತಾತ ರೆಬಲ್ ಸ್ಟಾರ್ Ambareesh ದೇಹತ್ಯಾಗ ಮಾಡಿದ್ದು 24ನೇ ತಾರೀಕು, 12 2 24ನೇ ತಾರೀಕು. ಕವಿರತ್ನರನ್ನು ಒಂದು ಒಳ್ಳೆ ಮಾತು ಹೇಳ್ತಾನೆ, ಪುನರಪಿ ಮರಣಂ ಪುನರಪಿ ಜನನಂ, ಛೀ ಸತ್ತರೆ ಪುಟ್ಟರೆ, ಸತ್ತೋದವ್ರು ಮತ್ತೆ ಹುಟ್ಟಲ್ವಾ ಅಂತಾರೆ. ಹಾಗಾಗಿ ನಮ್ಮ ನಂಬಿಕೆ Ambareesh ಏ ಮತ್ತೆ ಹುಟ್ಟಿ ಬಂದಿದ್ದಾರೆ ಅಂತ ಆ ಸಂಭ್ರಮ ಕನ್ನಡ ನಾಡಿನ ಎಲ್ಲ ತಂದೆ ತಾಯಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು ನಮ್ಮ ಮಾತಿಗೆ ವಿರಾಮ ಹಾಕ್ತೀವಿ. ಜೀವನದಲ್ಲಿ ಒಂದು ಮರೆಯೋಕ್ಕಾಗದಲ್ಲಿರುವಂಥ ವಿಷಯ ಅಂದರೆ, ಕನ್ನಡದ ದಿಗ್ಗಜರು, ಚಿತ್ರರಂಗದ ದಿಗ್ಗಜರು, ಅವನ್ನೆಲ್ಲ ನೋಡಿದ್ವಿ, ಅವ್ರ ಜೊತೆ ಪಾಠ ಮಾಡಿದ್ವಿ ಅನ್ನೋದೇ ಒಂದು ಹೆಗ್ಗಳಿಕೆ. ಒಬ್ಬ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ ಅವರು ಆಗಿರ್ಬೋದು, Ambareesh, ಶಂಕರ್ನಾಗು, ಧನ್ಯವಾಯಿತು ಬಾಳು. ಪ್ರತಿ ಕ್ಷಣನೂ Ambareesh ನೆನಪಾಗ್ತಾರೆ. ಅದರೊಳಗಾಗು ನವೆಂಬರ್ ಮಾಹೆ ಬಂತು ಅಂದರೆ ಕನ್ನಡ ಮಾಹೆ. ಕನ್ನಡ ಮಾಹೆಯಲ್ಲಿ 6 ವರ್ಷದ ಹಿಂದೆ 25ನೇ ತಾರೀಕು ನಾವು ಜನರಲ್ ಬಾಡಿ ಮೀಟಿಂಗ್ಗೆ ಕರೆದಂಥ ಸಂದರ್ಭದಲ್ಲಿ 24ನೇ ತಾರೀಕು ಅವರು ದೇಹತ್ಯಾಗ ಮಾಡಿದ್ರು. ಅದು ಮರೆಯೋಕ್ಕಾಗದಲ್ಲಿರುವಂಥ ಒಂದು ದುರ್ದಿವಸ. ಆದರೆ ಇತ್ತೀಚಿನ ಒಂದು ಬೆಳವಣಿಗೆ ನೋಡಿದಾಗ ಈ 6 ವರ್ಷದಲ್ಲಾಗಿರೋ ಬದಲಾವಣೆ ಏನು ಅಂದರೆ, ಒಂದು ವಿಷಯ, 12ನೇ ತಾರೀಕು ಅಭಿಷೇಕ್ರವರ ಚಿರಂಜೀವಿ ಬಂದಿದ್ದಾರೆ. ಮರಿ ರೆಬಲ್ ಸ್ಟಾರ್ ಬಂದವರೇ 12ನೇ ತಾರೀಕು. ಅವರ ತಾತ ರೆಬಲ್ ಸ್ಟಾರ್ Ambareesh ದೇಹತ್ಯಾಗ ಮಾಡಿದ್ದು 24ನೇ ತಾರೀಕು, 12 2 24ನೇ ತಾರೀಕು. ಕವಿರತ್ನರನ್ನು ಒಂದು ಒಳ್ಳೆ ಮಾತು ಹೇಳ್ತಾನೆ, ಪುನರಪಿ ಮರಣಂ ಪುನರಪಿ ಜನನಂ, ಛೀ ಸತ್ತರೆ ಪುಟ್ಟರೆ, ಸತ್ತೋದವ್ರು ಮತ್ತೆ ಹುಟ್ಟಲ್ವಾ ಅಂತಾರೆ. ಹಾಗಾಗಿ ನಮ್ಮ ನಂಬಿಕೆ Ambareesh ಏ ಮತ್ತೆ ಹುಟ್ಟಿ ಬಂದಿದ್ದಾರೆ ಅಂತ ಆ ಸಂಭ್ರಮ ಕನ್ನಡ ನಾಡಿನ ಎಲ್ಲ ತಂದೆ ತಾಯಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು ನಮ್ಮ ಮಾತಿಗೆ ವಿರಾಮ ಹಾಕ್ತೀವಿ. ಜೀವನದಲ್ಲಿ ಒಂದು ಮರೆಯೋಕ್ಕಾಗದಲ್ಲಿರುವಂಥ ವಿಷಯ ಅಂದರೆ, ಕನ್ನಡದ ದಿಗ್ಗಜರು, ಚಿತ್ರರಂಗದ ದಿಗ್ಗಜರು, ಅವನ್ನೆಲ್ಲ ನೋಡಿದ್ವಿ, ಅವ್ರ ಜೊತೆ ಪಾಠ ಮಾಡಿದ್ವಿ ಅನ್ನೋದೇ ಒಂದು ಹೆಗ್ಗಳಿಕೆ. ಒಬ್ಬ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ ಅವರು ಆಗಿರ್ಬೋದು, Ambareesh, ಶಂಕರ್ನಾಗು, ಧನ್ಯವಾಯಿತು ಬಾಳು.